ಮತ್ತೊಂದು ಕಡೆ ಮೈಸೂರಿನಲ್ಲಿ ಹೊಸ ವರ್ಷಾಚರಣೆಗೆ ಸಂಬಂಧಪಟ್ಟಾಗಿನ ಗೊಂದಲ ಇದೆ. ಮೈಸೂರಿನಲ್ಲಿ ಭರ್ತಿ 10,000 ರೂಮ್ಸ್ಗಳು ಭರ್ತಿಯಾಗಿದೆಯಂತೆ. ತಿಂಗಳ ಮುಂಚಿತವಾಗಿ ಹೋಟೆಲ್ ರೂಮ್ಸ್ಗಳನ್ನ ಬುಕ್ ಮಾಡ್ಕೊಳ್ಳಲಾಗಿತ್ತು. ಈಗ ಗೊಂದಲದಲ್ಲಿ ಮೈಸೂರಿನ ಹೋಟೆಲ್ ಮಾಲೀಕರಿದ್ದಾರೆ. ಕಾರಣ ಅಂತ ಅಂದ್ರೆ ಶೋಕಾಚರಣೆ ಇದೆ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿಧನದಿಂದ 7 ದಿನ ಶೋಕಾಚರಣೆ ಇದೆ. ಶೋಕಾಚರಣೆ ಸುತ್ತೋಲೆಯನ್ನ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಕೂಡ ಹೊರಡಿಸಿದೆ. ಈಗ ಮಾಲೀಕರಲ್ಲಿ ಗೊಂದಲ ಉಂಟಾಗಿದೆ. ನಾವೇನಾದ್ರೂ ಈ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜಿಸಬಹುದಾ, ಮತ್ತೊಂದು ಈ ರೀತಿಯಾದಂಥದ್ದೆಲ್ಲವೂ ಕೂಡ ಗೊಂದಲ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾರ್ಯಕ್ರಮಗಳನ್ನ ಆಯೋಜಿಸಬೇಕೋ ಬೇಡವೋ ಅನ್ನುವಂಥದ್ದೆಲ್ಲ ಗೊಂದಲ ಇದೆ. ಹೋಟೆಲ್ ಮಾಲೀಕರ ಸಂಘ ಇದಕ್ಕೆ ಸಂಬಂಧಪಟ್ಟಂಗೆ ಚೀಫ್ ಸೆಕ್ರೆಟರಿ ಆಗಿರುವಂತಹ ಶಾಲಿನಿ ಅವರಿಗೂ ಕೂಡ, ಶಾಲಿನಿ ರಜನೀಶ್ ಅವರಿಗೂ ಕೂಡ ಪತ್ರವನ್ನು ಬರೆದಿದ್ದಾರಂತೆ. ಈಗ ಅದ್ರ ಬಗ್ಗೆ ಸ್ಪಷ್ಟತೆ ಕೊಡಿ ಅಂತ ಹೇಳ್ತಿದ್ದಾರೆ. ಬಟ್ ಈಗ ತಾನೇ DCM ಅವರು ಕೂಡ ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರಿ ಕಾರ್ಯಕ್ರಮಗಳಿಗೆ ಮಾತ್ರ ಈ ನಿಬಂಧನೆಗಳು, ಖಾಸಗಿ ಕಾರ್ಯಕ್ರಮಗಳು ಯಾರು ಮಾಡಿದ್ರೆ ಅಂದ್ರೆ ಬಿಸ್ನೆಸ್ ಮಾಡ್ತಾರವರು, ಅವರಿಗೆಲ್ಲ ನಾವು ಒತ್ತಡ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಅದೇ ನಿಯಮ ಮೈಸೂರಿಗೂ ಏನಾದರೂ ಅಪ್ಲಿಕೇಬಲ್ ಆದರೆ ನೋಡಬೇಕಿದೆ, ಅವರೆಲ್ಲ ಕಾರ್ಯಕ್ರಮ ಆಯೋಜನೆ ಮಾಡೋದು ಮತ್ತೊಂದು ಈ ಥರದ ಗೊಂದಲ ಇಲ್ಲದೆ ನಡೆಯುತ್ತಾ ಅನ್ನೋದು.